ನನಗೆ ಈ ಸಭೆ ನೋಡಿದ್ರೆ, ನಾನು ಈ ಸಭೆಗೆ ಬಂದಂತ ಒಂದು ಪರಿಸ್ಥಿತಿ ನೋಡಿದ್ರೆ ಸರ್ವಜ್ಞನ ಒಂದು ಮಾತು ನನಗೆ ನೆನಪು ಬರ್ತದೆ. ಸರ್ವ ಸರ್ವಜ್ಞ ಅವರು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ನಿಂಬೆಗಿಂ ಹುಳಿ ಇಲ್ಲ, ದುಂಬಿಗಿಂ ಕರಿ ಇಲ್ಲ, ಶಂಭುಕಿನ ಅಧಿಕ ದೇವನಿಲ್ಲ. ಅಂದ್ರೆ ನಿಂಬೆಹಣ್ಣು ಇದೆಯಲ್ಲ, ನಿಂಬೆಹಣ್ಣು ಎಲ್ಲ ಎಲ್ಲ ಹುಳಿಗಳಕ್ಕಿಂತ ಶ್ರೇಷ್ಠವಾದಂಥದ್ದು ನಿಂಬೆಹಣ್ಣಲ್ಲಿರ್ತಂತೆ ಹುಳಿ. ಈ ಮಾವಿನ ಹುಳಿ, ಹುಣಸಿನ ಹುಳಿ, ಬೇರೆ ಎಲ್ಲ ಹುಳಿ, ದ್ರಾಕ್ಷಿ ಹುಳಿ ಎಲ್ಲದಕ್ಕಿಂತ ಈ ನಿಂಬೆಹಣ್ಣಲ್ಲಿ ಹುಳಿ ಇರ್ತದಂತೆ ಜಾಸ್ತಿ. ದುಂಬಿಗಿಂ ಕರಿ ಇಲ್ಲ ಅಂದ್ರೆ ಈ ಕಪ್ಪು, ಈ ಕೂದಲು ಕಪ್ಪು, ಬಟ್ಟೆ ಕಪ್ಪು, ಮೈ ಕಪ್ಪು ಎಲ್ಲಕ್ಕಿಂತ ನಮ್ಮ ಹಳ್ಳಿಲಿ ದುಂಬಿ ಓಡಾಡ್ತಿರ್ತದಂತಲ್ಲ, ಅದು ಗ್ಲಾಸ್ ಹೊಡೆದಂಗೆ ಹೊಡಿತಂತೆ, ಬಹಳ ಶ್ರೇಷ್ಠವಾದಂಥ ಕಪ್ಪು. ಶಂಭುಕಿನ್ನ ಅಧಿಕ ದೇವಿಲ್ಲ ಅಂದ್ರೆ ನಮ್ಮ ಹಿಂದೂ ಧರ್ಮದಲ್ಲಿ ಶಂಭುನ ಈಶ್ವರ ಅಂತ ಕರೀತಾರೆ. ಅಂದ್ರೆ ಎಲ್ಲಾ ದೇವ್ರಕ್ಕಿನ್ನ ಪರಮೇಶ್ವರನಿಗೆ ಶಂಭು ಅಂತ ಕರೀತಾರೆ. ನಿಂಬೆಗಿಂ ಹುಳಿ ಇಲ್ಲ, ದುಂಗಿ ದುಂಬಿಗಿಂ ಕರಿ ಇಲ್ಲ, ಶಂಭುಕಿನ್ನ ಅಧಿಕ ದೇವನಿಲ್ಲ. ಕೊನೆಗೆ ಏನ್ ಹೇಳ್ತಾರೆ ಅಂದ್ರೆ ನಂಬಿಕೆಗಿನ್ನ ದೊಡ್ಡ ಗುಣ ಇಲ್ಲ ಅಂತ ಹೇಳ್ತಾರೆ. ನನಗೆ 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 ಹಾಸನ ಜಿಲ್ಲೆಯ ಮಹಾಜನತೆ ಬಗ್ಗೆ ನನಗೆ ಬಹಳ ಆತ್ಮವಿಶ್ವಾಸದಿಂದ ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತೇಳಿ ಸಿಮ್ಲಾ ಹಿಮಾಚಲದಿಂದ ರಾತ್ರೋರಾತ್ರಿ ಪ್ರಯಾಣ ಮಾಡಿ ಇವತ್ತು ನಾನು ಇಲ್ಲಿಗೆ ಹಾಸನಿಗೆ ನಿಮ್ಮನ್ನೆಲ್ಲ ಭೇಟಿ ಮಾಡಲಿಕ್ಕೆ ನಾನು ಬಂದಿದ್ದೇನೆ. ನಿಮ್ಮಲ್ಲಿ ನಂಬಿಕೆ ಇದೆ. ನಾನು ಸಿದ್ದರಾಮಯ್ಯನವರು ನಾವೆಲ್ಲ ನಿಮ್ಮ ಜಿಲ್ಲೆಗೆ ಪ್ರಜಾಧ್ವನಿಗೆ ಬಂದಾಗ ಇದೇ ರೀತಿ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ನಮ್ಗೆ ಆಶೀರ್ವಾದ ಮಾಡ್ತೀರಿ ಅಂತ ಹೇಳಿ ನಂಬ್ಕೊಂಡಿದ್ದು. ಕೆಲವು ಕಡೆ ಹತ್ತತ್ರಕ್ಕೆ ಬಂದ್ರಿ, ಹತ್ತತ್ರಕ್ಕೆ ಬಂದು ಶಕ್ತಿ ಕೊಟ್ಟಿದ್ದೀರಿ. ಆರು ತಾವು ಕೊಟ್ಟಂತ ಮತ ಇದೆಯಲ್ಲ, ಆ ಮತ ಐದು ಗ್ಯಾರಂಟಿಗಳನ್ನ ಅನುಷ್ಠಾನ ತರಲಿಕ್ಕೆ ಕಾರಣ ಆಯ್ತು ಅನ್ನೋದನ್ನ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಮಹಿಳೆಯರನ್ನ ಗಮನಿಸಿದ್ದೇನೆ, ರೈತರನ್ನ ಗಮನಿಸಿದ್ದೇನೆ, ಯುವಕರನ್ನ ಗಮನಿಸಿದ್ದೇನೆ. ಈಗ ನಿನ್ನೆನೋ ಮೊನ್ನೆನೋ ನೀವು ಗಮನಿಸಿರ್ಬೇಕು, ನಾವು ಪ್ರಜಾಧ್ವನಿ ಪ್ರಾರಂಭ ಮಾಡಿದಾಗ ನಿಮಗೆಲ್ಲ ನಿಮ್ಮ ಮನೆ ಬೆಳಗಬೇಕು ಅಂತ ಹೇಳಿ ಇವತ್ತು ನಾವು ಜ್ಯೋತಿ ಬೆಳಗಿಸ್ತೋ. ಇಲ್ಲಿ ಜ್ಯೋತಿ ಬೆಳಗಿಸಿದಾಗ ನಿಮ್ಮ ಮನೆ ಬೆಳಗಬೇಕು ಅಂತೇಳಿ ಬೆಲೆ ಏರಿಕೆ ಜಾಸ್ತಿ ಆಗಿದೆ, ನಿಮ್ಮ ಬೆಲೆ ತತ್ತರಿಸ್ತಾ ಇದ್ದೀರಿ ಅಂತ ಹೇಳಿ ನಾವು ನಿಮ್ಗೆ ನಾವು ಪ್ರಜಾ ಇನ್ನೂರು ಯೂನಿಟ್ವರೆಗೂ ಉಚಿತವಾಗಿ ಝೀರೋ ಬಿಲ್ ಕೊಡ್ತೀವಿ ಅಂತ ಹೇಳಿ ನಾವು ಘೋಷಣೆ ಮಾಡ್ದೋ. ನಾವಿನ್ನ ಸರ್ಕಾರ ರಚನೆ ಮಾಡಲಿಲ್ಲ.
ಕೆ ಆರ್ ಸಿ ಅವರು ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅವ್ರದ್ದೇನೋ ಚರ್ಚೆ ಮಾಡಿ ಅವರು ಕರೆಂಟ್ ಬಿಲ್ನ ಜಾಸ್ತಿ ಮಾಡಿಬಿಟ್ರು. ಅದಕ್ಕೆ ಹೇಳಿದ್ರು, ಈ ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಉಚಿತವಾಗಿ ಕರೆಂಟ್ ಕೊಡ್ತೀವಿ ಅಂತೇಳಿ ನಿಮ್ಮ ಹತ್ರ ಎಲ್ಲ ಫ್ರೀ ಕೊಡ್ಬೇಕಾಯ್ತದೆ ಅಂತ ಬೇರೆಯವ್ರ ಹತ್ರ ಜಾಸ್ತಿ ತೆಗೆದುಕೊಂಡು ಮಾಡ್ತಾ ಮಾಡ್ಬಿಟ್ರು ಸಿದ್ದರಾಮಯ್ಯನವ್ರ ಸರ್ಕಾರ ಅಂತೇಳಿ ಏನ್ ಆರೋಪ ಮಾಡಿದ್ದು ಮಾಡಿದ್ದೆ. ಪಾಪ ನಮ್ ಜಾರ್ಜ್ಗೆ ಹೊಸ್ದಾಗ್ ಮಂತ್ರಿ ಆಗವ್ರೆ, ಏನ್ ಉತ್ತರನೇ ಕೊಡಕ್ಕಾಗಿಲ್ದಂಗೆ ಏನ್ ಬಡ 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 ಅಂತ ಇತ್ತು. ಈಗ ನಾವು ಒಂದು ಕೋಟಿ ಐವತ್ತಾರು ಲಕ್ಷ ಜನರಿಗೆ ಯಾರಿಗೂ ಕರೆಂಟ್ ಬಿಲ್ ಅನ್ನ ತೆಗೆದುಕೊಳ್ತಾ ಇಲ್ಲ. ಇನ್ನು ಕೆಲವರು ಇದ್ರು ಇನ್ನೂರು ಯೂನಿಟ್ಕಿನ್ನ ಮೇಲ್ಗಡೆ ಇದ್ದವರು, ಇನ್ನ ಕೆಲವರು ಇದ್ರು ಫ್ಯಾಕ್ಟರಿ ನಡೆಸ್ತಾ ಇರೋರು, ಇನ್ನಿದ್ರು ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ ಅವರು. ಅವ್ರಿಗೆ ಐವತ್ತು ರೂಪಾಯಿ ನೂರು ರೂಪಾಯಿ ಒಂದೊಂದು ಯೂನಿಟ್ಗೆ ನೂರು ಪೈಸೆ, ಒಂದು ರೂಪಾಯಿ ಐವತ್ತು ಪೈಸೆ. ನಿನ್ನೆ ಎಲ್ಲ ಮೊನ್ನೆ ಕರೆಂಟ್ ಬಿಲ್ಲು ಕಡಿಮೆ ಆಯ್ತಲ್ಲ, ಇದಕ್ಕೆ ಏನ್ ಹೇಳ್ತಾರೆ ಅಪೋಸಿಷನ್ ಪಾರ್ಟಿಯವರು? ಏನ್ ಹೇಳ್ತಾರೆ ಅಶೋಕ್ರವರು? ಏನ್ ಹೇಳ್ತಾರೆ ಕುಮಾರಸ್ವಾಮಿ ಅವರು? ಇದು ಉತ್ತರವನ್ನ ನೀವು ಕೇಳಬೇಕು. ನಾವು ಸಾಮಾನ್ಯ ಜನರಿಗೆ ಇನ್ನೂರ ಯೂನಿಟ್ ಉಚಿತವಾಗಿ ಕೊಡೋದಲ್ಲದೆ ಬೇರೆ ಉದ್ಯೋಗವನ್ನ ಮಾಡ್ಕೊಂಡು ಬಂತ ಫ್ಯಾಕ್ಟರಿಯವ್ರಿಗೂ ಕೂಡ ಈ ಸರ್ಕಾರ ಆಡಳಿತದಲ್ಲಿ ಬಿಗಿಯಿಂದ ಇಟ್ಕೊಂಡು ಇವತ್ತು ಎಲ್ಲರಿಗೂ ಕೂಡ ಸಹಾಯ ಮಾಡಲಿಕ್ಕೆ, ಏನು ನಮ್ಮ ಇಂಡಸ್ಟ್ರೀಸ್ ಎಲ್ಲ ಬರಲಿಕ್ಕೆ, ವಿದ್ಯುತ್ ಶಕ್ತಿಯನ್ನು ಕಡಿಮೆ ಮಾಡಿ ಉದ್ಯೋಗವನ್ನ ಸೃಷ್ಟಿ ಮಾಡಲಿಕ್ಕೆ, ಇವತ್ತು ಬಂಡವಾಳವನ್ನ ಮೂಡಲಿಕ್ಕೆ ಈ ಸರ್ಕಾರ ಮಾಡ್ತಾರಂತ ಕೆಲಸ ನಿನ್ನೆ ಎಲ್ಲ ಮೊನ್ನೆ ನಮ್ಮ ಕೆ ಆರ್ ಸಿ ಅವರು ತೆಗೆದುಕೊಂಡಂತ ತೀರ್ಮಾನನೇ ಒಂದು ಸಾಕ್ಷಿ ಅಂತ ಇವತ್ತು ಬಿಜೆಪಿ ಅವ್ರಿಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ದೇವರು ವರನ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ ಅಂತ, ಅವಕಾಶ ಮಾತ್ರ ಕೊಡ್ತೇನೆ ಅಂತೇಳಿ. ಇವತ್ತು ನಾನು ಇಲ್ಲಿಗೆ ಬಂದ ತಕ್ಷಣ ನಾನು ಪ್ರತಿ ವರ್ಷನೂ ಕೂಡ ಆ ತಾಯಿ ಅವಕಾಶ ಸಿಕ್ಕಿದಾಗ ಪರಿಪಿಷ್ಟ ಒಂದು ವರ್ಷಕ್ಕೊಂದ್ಸತಿ ಯಾರು ಯಾವಾಗಾರು ನೀವು ಬಾಗಿಲು ತೆರೆದಾಗ ಆ ತಾಯಿ ಹಾಸನಾಂಬೆಗೂ ಕೂಡ ನಮಸ್ಕಾರ ಮಾಡಿ ಹೋಗುವಂತ ಒಂದು ಸಂಪ್ರದಾಯನ ಇಟ್ಕೊಂಡಿದ್ದೇನೆ. ಈಗೂ ಕೂಡ ಆ ತಾಯಿನ ನಾನು ನೆನೆಸ್ಕೊಳ್ಳಿಕ್ಕೆ ನಾನು ಇಚ್ಛೆ ಪಡ್ತೇನೆ, ಹಾಸನಾಂಬೆ ತಾಯಿನ. ಹೋದ ವರ್ಷ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ನಮ್ಮ ಜಿಲ್ಲಾಧಿಕಾರಿಗಳ ಮುಖಂಡತ್ವದಲ್ಲಿ, ರಾಜಣ್ಣವರ ನಾಯಕತ್ವದಲ್ಲಿ ಇವತ್ತು ಬಹಳ ಚೆನ್ನಾಗಿ ಲಕ್ಷಾಂತರ ಜನ ಆಕರ್ಷಣೆ ಮಾಡಿದ್ದು, ಪೊಲೀಸವರು ಅದಕ್ಕೆ ಸರಿಯಾದ ರೀತಿಯಲ್ಲಿ ಕೆಲಸವನ್ನು ಮಾಡಿದ್ದು ನಾವೆಲ್ಲ ಗಮನಿಸಿದ್ದೇವೆ. ನಮಗೆ ರಾಜಕಾರಣದಲ್ಲಿ ಧರ್ಮ ಇರುವ ಧರ್ಮ ಇರಬೇಕು.
ಧರ್ಮದಲ್ಲಿ ರಾಜಕಾರಣ ಇರಬಾರ್ದು ಅನ್ನೋರು. ನಾವು ಅದನ್ನೇ ದೊಡ್ಡ ಬಿಂಬಿಸ್ಕೊಂಡು ನಾವು ರಾಜಕಾರಣ ಮಾಡೋರಲ್ಲ. ದೇವರು, ದೇವಸ್ಥಾನ ಎಲ್ಲ ಆಸ್ತಿ. ಇವತ್ತು ನಮ್ಮ ಸರ್ಕಾರ ಒಂದು ಬಿಲ್ ತೆಗೆದುಕೊಂಡು ಬಂತು. ಏನ ಬಿಲ್ಲು ಅಂತ ಅಂದ್ರೆ, ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಒಂದು ಹತ್ತು ಪರ್ಸೆಂಟ್ ದುಡ್ಡನ್ನ ಜಾಸ್ತಿ ಬಂದಾಗ, ಈಗ ನಮ್ಮೂರು ಕಬ್ಬಾಳಮ್ಮಂದಲ್ಲೂ ಈಗ ಸ್ವಲ್ಪ ಜಾಸ್ತಿ ಬರೋಕ್ ಶುರು ಆಗಿದೆ. ಸಣ್ಣ ಸಣ್ಣ ದೇವಸ್ಥಾನ, ಊರಿನ ಗುಡಿಗಳಿರ್ತಾವಲ್ಲ, ಆ ಗುಡಿಗಳಿಗೆ ಸ್ವಲ್ಪ ದುಡ್ಡು ಕೊಡುವಂಥದ್ದು. ಪಾಪ ಅರ್ಚಕರು, ಪಾಪ ಅವ್ರಿಗೆಲ್ಲ ಏನ್ ಮಾಡ್ತೀರಿ, ಆ ಕೆಲವ್ರಿಗೆ ಆದಾಯ ಇಲ್ಲ, ಸಣ್ಣ ಸಣ್ಣ ಅರ್ಚಕರು, ಅವ್ರ ಅರ್ಚಕರೆಲ್ಲ ಬಂದು ಕೇಳ್ಕೊಂಡ್ರು ನಮ್ಮ ಸರ್ಕಾರಕ್ಕೆ, ಆ ಬಂದು ಕೇಳ್ಕೊಂಡ್ರು ನಮ್ಗೆ ಹೊಟ್ಟೆ ಪಾಡಿಗೆ ನೀವು ಸಹಾಯ ಮಾಡಿ ಅಂತೇಳಿ, ಹೊಟ್ಟೆ ಪಾಡಿಗೆ ಸಹಾಯ ಮಾಡಿ ಅಂತೇಳಿ ಅರ್ಚಕರು ಕೇಳ್ಕೊಂಡ್ರು ಅಂತ ರಾಮಲಿಂಗಾರೆಡ್ಡಿ ಅವರು ಮುಖ್ಯಮಂತ್ರಿಗಳ ಹತ್ರ ನಮ್ಮ ಹತ್ರ ಎಲ್ಲ ಮಾತಾಡಿ ಒಂದು ಕಾನೂನು ತೆಗೆದುಕೊಂಡು ಬಂದ್ರು. ಏನಪ್ಪಾ ಅಂದ್ರೆ ಆ ಅರ್ಚಕರಿಗೆಲ್ಲ ಸಹಾಯ ಮಾಡ್ಬೇಕು ಅಂತ. ಅರ್ಚಕರು ಯಾರು ಅವರು? ನಮ್ಮವ್ರು ಪಾಪ. ಏನ್ ಅವ್ರನ್ನ ಬರೀ ಒಂದ್ ಪಾರ್ಟಿಯವರು ಅಂತ ನಾವು ಬಿಂಬಿಸಕ್ಕಾಗ್ತದ? ದೇವಸ್ಥಾನ ಅಂದ ತಕ್ಷಣ ಏನು ಬಿಜೆಪಿಯವ್ರ ಮನೆ ಆಸ್ತಿನ ದೇವಸ್ಥಾನ? ಅರ್ಚಕಸ್ಯ ಪ್ರಭಾವೇನ ಶಿಲಾದ್ಭೂತಿ ಶಂಕರ, ಅರ್ಚಕ ಪ್ರಭಾವದಿಂದ ಶಿಲೇನು ಶಂಕರನ್ ಕಾಡ್ಬೋದು ಅಂತ ಪ್ರತಿ ದೇವಸ್ಥಾನ ಒಬ್ಬ ಅರ್ಚಕ ದೇವಸ್ಥಾನ ನೋಡೋನ್ ಇರ್ತಾನೆ. ಅವನಿಗೆ ಬೆಂಬಲವಾಗಿ ನಾವು ಒಂದು ಕಾನೂನು ತೆಗೆದುಕೊಂಡು ಬಂದ್ರೆ, ಸಣ್ಣ ಸಣ್ಣ ಗುಡಿಗಳನ್ನ ನಾವು ಉದ್ಧಾರ ಮಾಡ್ಬೇಕು ಅಂತ ಕಾನೂನು ತೆಗೆದುಕೊಂಡು ಬಂದ್ರೆ ಅದಕ್ಕೆ ವಿರೋಧ ಮಾಡ್ತೀರಲ್ರಿ. ಪಾಪ ರೇವಣ್ಣ ಯಾವಾಗ್ಲೂ ದೇವಸ್ಥಾನ ದೇವಸ್ಥಾನ ಅಂತ ಕೊಟ್ಕೊಡ್ತಾನೆ. ಯಾಕೆ ದಳ ವಿರೋಧ ಮಾಡ್ಬೇಕು? ಯಾಕೆ ಮಾಡ್ಬೇಕು? ಇದನ್ನ ನೀವು ಕೇಳಬೇಕು. ಎಲ್ಲ ವರ್ಗದ ಜನರಿಗೆ, ಎಲ್ಲ ದೇವಸ್ಥಾನಗಳಿಗೆ, ದೇವಸ್ಥಾನ ಹಳ್ಳಿ ಇರೋ ದೇವಸ್ಥಾನಕ್ಕೆ, ಹಳ್ಳಿರೋ ಮಾರಮ್ಮಂಗೆ, ಹಳ್ಳಿರೋ ಬಸವಣ್ಣನ ಗುಡಿಗೆ, ಹಳ್ಳಿರೋ ಆಂಜನೇಯನಿಗೆ ನಾವು ಸಹಾಯ ಮಾಡಬೇಕು ಅಂತೇಳಿ ಈ ಕಾನೂನನ್ನು ತೆಗೆದುಕೊಂಡು ಬಂದು ಇವತ್ತು ಅದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ. ಇಲ್ಲಿ ಮಾಡ್ಲಿ ಬಿಡಿ. ಇವತ್ತು ಇಷ್ಟು ಜನ ಸೇರಿದ್ದೀರಿ. ಮುಖ್ಯಮಂತ್ರಿಗಳು ಐವತ್ತಾರು ಸಾವಿರ ಕೋಟಿ ಇಟ್ಟಿದ್ದಾರೆ. ನಿನ್ನೆ ನಾನು ಅಸೆಂಬ್ಲಿ ಇಲ್ಲ, ನಾನು ಇದಕ್ಕೆ ಹೋಗ್ಬಿಟ್ಟಿದ್ದೆ, ಹಿಮಾಚಲ್ ಪ್ರದೇಶಕ್ಕೆ ಹೋಗಿದ್ದೆ. ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಹಣ ಅಭಿವೃದ್ಧಿಗೆ ನಾವು ಬಿಡುಗಡೆ ಮಾಡಿದ್ದೇವೆ. ನಿನ್ನೆ ಬಜೆಟ್ ಅಲ್ಲಿ ಪಾಸ್ ಆಯ್ತು. ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಅಭಿವೃದ್ಧಿ ಆಯ್ತಾ ಅಲ್ವೋ? ಸುರೇಶ್ ಒಂದು ಪಟ್ಟಿ ಕೊಟ್ರು, ನಮ್ಮ ಸುರೇಶ್, ಏ ಏನಪ್ಪ ಸುರೇಶ್, ಅಲ್ಲಿದ್ದಾನೆ ಬೇಲೂರು ಶಾಸಕ. ಈಗ ನಮ್ಮ ಸಿಮೆಂಟ್ ಮಂಜು ಬಂದು ನನಗೇನೋ ಕೇಳ್ದ. ಈಗ ನಮ್ಮ ಹಾಸನ್ ಎಮ್ ಎಲ್ ಎ ಅವರು ಕೂಡ ಬಂದು ನನ್ನನ್ನು ಹಾಸನ್ ಎಮ್ ಎಲ್ ಎ ಅವರು ಈ ವಿಚಾರ ಏನೋ ಕೆಲವು ಹಳೆ ಕೆಲಸ ಪೆಂಡಿಂಗ್ ಇದೆ ಕಣಣ್ಣ ಅಂತೇಳಿ ಸ್ವರೂಪ ಆತನು ಕೇಳ್ದ. ಬಾಲಕೃಷ್ಣರು ಕೇಳಿದ್ರು. ಇವತ್ತು ಶಿವಲಿಂಗೇಗೌಡರದು ಬಿಡಿ, ಬಂಪರ್ ಹೊಡಿತಾ ಐತೆ, ಬಂಪರ್ ಹೊಡಿತಾ ಐತೆ. ಆ ನಾನು ಹೇಳ್ತಾ ಇದ್ದೀನಿ, ಈ ವರ್ಷ ಮಳೆ ಬೀಳಲಿ, ನೀರ್ ಬರ್ಲಿ, ಏನೇನು ತುಡುಕುಗಳಿದೆ ಅದೆಲ್ಲ ಮುಗಿಸಿದೀವಿ. ಇನ್ನೊಂಚೂರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದೆ, ಎತ್ತಿನ ಹೊಳೆಯನ್ನ ಮುಂದ್ ವರ್ಷ ನೀರನ್ನ ಈಚೆಗೆ ತರಂತ ಕೆಲಸ ಈ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಮಾಡ್ತದೆ ಅನ್ನೋ ಮಾತನ್ನ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಕೆರೆಗಳನ್ನ ತುಂಬಿಸಿ ನಿಮ್ಮ ಬದುಕು. ರೈತರಿಗೆ ಸಂಬಳ ಇಲ್ಲ, ರೈತನ ಪ್ರಮೋಷನ್ ಇಲ್ಲ, ರೈತನ ಪೆನ್ಷನ್ ಇಲ್ಲ, ರೈತಂಗೆ ರಿಟೈರ್ಮೆಂಟ್ ಇಲ್ಲ, ಈ ರೈತಂಗೆ ಲಂಚ ಇಲ್ಲ. ಈ ರೈತನ ಬದುಕಿಸ್ಬೇಕು. ನೀವೆಲ್ಲ ರೈತನ ಮಕ್ಕಳು, ನಿಮ್ಮ ಬೆಲೆ ಬೆಳೆದಂತ ಬೆಲೆಗೆ ಸರಿಯಾದ ರೀತಿ ಬೆಲೆ ಸಿಗ್ಬೇಕು. ಅದಕ್ಕೋಸ್ಕರ ಈ ಸದ್ದ ಈ ಒಂದು ಸರ್ಕಾರ ಬದ್ಧವಾಗಿದೆ. ಸುರೇಶ್ ಅವರು ನಮ್ಮ ಶಿವರಾಮು ಬಂದನ್ ಕೇಳಿದ್ರು, ನಮ್ಮ ಸುರೇಶ್ ಅವರು ಒಂದು ಪಟ್ಟಿನೇ ಕೊಟ್ಟವ್ರೆ, ಸುಮಾರು ನೂರ ಇಪ್ಪತ್ತು ಕೋಟಿ ರೂಪಾಯಿ ಇದ್ದು ಇನ್ನು ಮೂರು ಕಾರ್ಯಕ್ರಮ ಕೊಟ್ಟವ್ರೆ. ಸುರೇಶ್ ಅವರೇ, ಚಿಂತೆ ಮಾಡಕ್ ಹೋಗ್ಬೇಡಿ, ನಾನೇ ಬಂದು ಆ ಕಾರ್ಯಕ್ರಮನ ಉದ್ಘಾಟನೆ ಮಾಡೋಂತ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಂಥ ಕೆಲಸನ ನಾನು ಮಾಡ್ತೇನೆ. ಬಟ್ ನಿಮ್ಗೂ ಋಣ ತೀರ್ಸ್ಕೊಳ್ಳುವಂತ ಅವಕಾಶ ದೇವರು ಬುದ್ಧಿ ಕೊಡ್ಲಿ ಅಂತೇಳಿ ನಿಮ್ಗೂ ನಾನು ಕೇಳ್ಕೊಳ್ತೀನಿ. ನಾನು ಸಿಮೆಂಟ್ ಮಂಜುನೂ ಒಂದು ದೊಡ್ಡ ಪಟ್ಟಿ ಕೊಟ್ಬಿಟ್ಟಿದ್ದಾರೆ, ಇರ್ಲಿ, ಅವ್ರನ್ನೂ ಬಿಡೋಕ್ಕಾಗುದಿಲ್ಲ. ಸೊ ಹಂಗೆ ಇವತ್ತು ನಮ್ಮ ಗ್ಯಾರಂಟಿ ಏನ್ರಪ್ಪ, ಅತ್ತೆ ಸೊಸೆಗೆ ಏನಾದ್ರು ಜಗಳ ತಂದಿದ್ದೀವೇನ್ರಿ ತಾಯಂದಿರ? ಯಾವ್ದಾದ್ರು ಅತ್ತೆ ಸೊಸೆಗೆ ಜಗಳ ಮಾಡಿದಾರನ್ರಿ? ಆ ಯಾವ್ದಾದ್ರು ಮನೇಲಿ ಅತ್ತೆ ಸೊಸೆಗೆ ಜಗಳ ಬಂದಿದ್ಯಾ ಹೇಳಿ? ಹೆಣ್ಮಕ್ಳು ನೀವ್ ಹೇಳ್ಬೇಕು, ಯಾರು ಇಲ್ಲ ಅಂತ ಹೇಳ್ತಾರೆ. ಆಯ್ತು, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು ಮುಖ್ಯಮಂತ್ರಿಗಳಿಗೂ ಫೋನ್ ಮಾಡಿದ್ರು, ನನಗೂ ಹೋಗಿದ್ರು. ಏನ್ ಅಣ್ಣ ನೀವು ಶಕ್ತಿ ಯೋಜನೆ ಮಾಡಿದ್ಮೇಲೆ ಏನ್ ಜನ ಬಂದು ಏನ್ ಬತ್ತವ್ರೆ ಬತ್ತವ್ರೆ, ಊಟನೂ ಹಾಕ್ಬೇಕಲ್ಲ ಪಾಪ ಅವರು, ಅದ್ರ ಜೊತೆಗೆ ಉಂಡಿನೂ ತುಂಬ್ತಾ ಇದೆ, ಜೊತೆಗೆ ಸಿದ್ದರಾಮಯ್ಯನವ್ರ ಮೇಲೆ DK SHIVAKUMAR ಮೇಲೆ ಹೆಸರು ಹೇಳ್ಬಿಟ್ಟು ಅಭಿಷೇಕ ಕೂಡ ಮಾಡಿಸ್ತಾ ಇದ್ದಾರೆ ಅಂತ ಹೇಳಿ ಕೇಳ್ಕೊಂಡ್ರು. ಇದಕ್ಕಿನ್ನ ಭಾಗ್ಯ ಇನ್ನೇನ್ ಬೇಕ್ರಿ? ಇದಕ್ಕಿನ್ನ ಭಾಗ್ಯ ಇನ್ನೇನ್ ಬೇಕು? ಜನರ ಹೃದಯದಲ್ಲಿ ಆ ಭಾವನೆಯಲ್ಲಿ ಇವತ್ತು ನಮ್ಗೆ ಏನು ಪ್ರಾರ್ಥನೆ ಇದೆಯಲ್ಲ, ಪ್ರಾರ್ಥನೆ ಯಾವತ್ತೂ ಯಾರಿಗೂ ಕೆಡಕು ಮಾಡೋದಿಲ್ಲ. ದೇವ್ರು ಕೇಳ್ಕೊಂಡಿದ್ಯಲ್ಲ, ಒಂದಲ್ಲ ಒಂದ್ ರೀತಿ ಫಲ ಕೊಡ್ತಾರೆ ಅಂತ ನನ್ನ ತಾಯಂದಿರು, ಅಂತ ತಾಯಂದಿರು ಮಕ್ಕಳು ಕರ್ಕೊಂಡೋಗಿ ಹಳ್ಳಿಗೆ ಹೋದಾಗ ಸೊಸೆದೀರ್ ಮನೆಗೆ, ಅಪ್ಪನ ಮನೆಗೆ, ಗಂಡನ ಮನೆಗೆ, ಬೇರೆ ಬೇರೆ ಕಡೆ ಸ್ನೇಹಿತರ ಮನೆಗೆ, ದೇವಸ್ಥಾನಕ್ಕೆ ಹೋದಾಗ ಉಚಿತ ಹೋಗಿ ಮಕ್ಕಳನ್ನ ಕರ್ಕೊಂಡೋಗಿ ಸಾವಿರಾರು ಹೋಟ್ಲುಗಳಿಗೆಲ್ಲ ವ್ಯಾಪಾರ. ನಿಮ್ ಕೇಳಿ ನಿಮ್ಮ ಹೋಟ್ಲುಗಳಿಗೆ ಇವತ್ತು ಎಷ್ಟು ವ್ಯಾಪಾರ ಆಗ್ತಾ ಇದೆ ಅಂತ, ಬೆಂಗಳೂರಿಂದ ಮಂಗಳೂರಿಗೆ ಹೋಗೋ ಹೋಟ್ಲ್ವರೆಗೂ ಎಲ್ಲರೂ ಅನುಕೂಲವಾಗಿದ್ದಾರೆ. ಅಣ್ಣ, ನೀವು ಶಕ್ತಿ ಯೋಜನೆ ತಂದ ಮೇಲೆ ನಮ್ಮೆಲ್ಲ ಆರ್ಥಿಕವಾದಂಥ ಚಲಾವಣೆ ಅನುಕೂಲ ಆಗ್ತಾ ಇದೆ ಅಂತೇಳಿ ಎಲ್ಲರೂ ಕೂಡ ವರ್ತಕರು ಕೂಡ ಹೇಳ್ತಾ ಇದ್ದಾರೆ. ಹಿಂಗೆ ಇವತ್ತು ದುಡ್ಡು ಬ್ಲಡ್ ಎರಡು ಸರ್ಕ್ಯುಲೇಟ್ ಆಗ್ಬೇಕಂತೆ. ಒಂದ್ ಕಡೆ ದುಡ್ಡಿದ್ರೆ income tax, sale tax, commercial tax ಅವ್ರು ನುಗ್ಬಿಡ್ತಾನಂತೆ. ಕಳ್ಳರು ಕಾಕರು ಎಲ್ಲ ಮಡಕೆಯಲ್ಲಿ ಇವ್ರು ಕೈ ಹಾಕ್ಬಿಡ್ತಾರಂತೆ. ಹಂಗೆ ದುಡ್ಡು ಸರ್ಕ್ಯುಲೇಟ್ ಆಗ್ಬೇಕು ಅಂತ ಒಂದೊಂದು ಕುಟುಂಬಕ್ಕೆ ತಿಂಗಳಿಗೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಸಿಕ್ಕೋ ರೀತಿ ಯಾವ್ದಾದ್ರು ಒಂದು ಸರ್ಕಾರ ಇಡೀ ದೇಶದಲ್ಲಿ ಮಾಡಿದೆ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಮಾಡಿದೆ, ನಿಮ್ಮ ಸರ್ಕಾರ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಬಂಧುಗಳೇ, ಇವತ್ತು ನಾನು ಹೆಚ್ಚಿಗೆ ಇನ್ನ ಹೇಳೋದಿಲ್ಲ. ಅಭಿವೃದ್ಧಿ ಕೆಲಸದ ಬಗ್ಗೆ ರಾಜಕಾರಣ ಇಲ್ಲ. ನಾವು ಕಾರ್ಯಕ್ರಮ ಕೊಟ್ಟಿದ್ದೀವಿ, ಏನಾದ್ರು ಜಾತಿ ಮೇಲೆ ಕೊಟ್ಟಿದ್ದೀವ? ಬರೀ ಒಕ್ಕಲಿಗರು ಕೊಡು ಅಂತ ಹೇಳಿದೀವ? ಬರೀ ಪರಿಶಿಷ್ಟ ಜಾತಿಗೆ ಹೇಳಿದೀವ? ಇಲ್ಲ ಅಲ್ಪಸಂಖ್ಯಾತಕ್ಕೆ ಹೇಳಿದೀರಾ? ನಮ್ಗೆ ಜಾತಿ ಇಲ್ಲ, ನಮ್ಗೆ ನೀತಿ. ನಾವು ನೀತಿ ಮೇಲೆ ದೇವರ ಹೆಸರು ಇಟ್ಕೊಂಡು ನಾವು ಭಾವನೆ ಮೇಲೆ ನಾವು ಮಾಡೋದಿಲ್ಲ, ಬದುಕಿನ ಮೇಲೆ. ನಿಮ್ಮ ಬದುಕು ನಮ್ಗೆ ಮುಖ್ಯ. ನೀವು ಯಾರು ಸಾಲಗಾರ ಆಗ್ಬೇಕು. ಈಗ ಮುಖ್ಯಮಂತ್ರಿಗಳು ನಿಮ್ಮ ರಾಜಣ್ಣ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಅವ್ರು ಬಂದು ಮುಖ್ಯಮಂತ್ರಿಗಳು ಕೇಳಿದ್ರು. ಮುಖ್ಯಮಂತ್ರಿಗಳು ಇದ್ದಾಗ, ಸಿದ್ದರಾಮಯ್ಯನವರು ಇದ್ದಾಗ ಒಂದು ನೂರ ಇಪ್ಪತ್ತು ಕೋಟಿ ರೂಪಾಯಿ ದುಡ್ಡು ಹಳೇದು ಸೊಸೈಟಿ ಸಾಲ ಮನ್ನಾಗೋಗಿತ್ತು, ಮನ್ನಾಗಿತ್ತು. ಆ ದುಡ್ಡು ಬಿಡುಗಡೆ ಆಗಿರ್ಲಿಲ್ಲ. ಈಗ ಜಿಲ್ಲಾಧ್ಯಕ್ಷರು ಯಾರಿದ್ದಾರೆ ನಿಮ್ಮ ಜಿಲ್ಲೆಯಲ್ಲಿ, ದಳದವರು ಇದ್ದಾರೆ, ಅದು ಬೇರೆ ವಿಚಾರ. ಆದರೆ ರಾಜಣ್ಣವರ ಪ್ರಾರ್ಥನೆ ಮೇಲೆಗೆ ಮುಖ್ಯಮಂತ್ರಿಗಳು ನಾವೆಲ್ಲ ಕೂತ್ಕೊಂಡು ಮಾತಾಡಿ ನೂರ ಇಪ್ಪತ್ತು ಕೋಟಿ ರೂಪಾಯಿ ಹಿಂದೆ ಸರ್ಕಾರ ಬಿಜೆಪಿಯವರು ಮನ್ನಾ ಮಾಡಲಿಲ್ಲ. ನಾವು ಆ ಖಾಲಿ ಬಾಕಿ ಉಳ್ಕೊಂಡಿದ್ದ ಹಣನ ಇವತ್ತು ಬಿಡುಗಡೆ ಈ ಬಜೆಟ್ನಲ್ಲಿ ಬಿಡುಗಡೆ ಮಾಡಿ ಈ ರೈತರಿಗೆಲ್ಲ ಸಹಾಯ ಮಾಡಿದ್ವಿ. ಏನ್ ರಾಜಣ್ಣವರೇ, ಇದೇ ತಾನೇ ನೂರ ಇಪ್ಪತ್ತೆಂಟು ಕೋಟಿ ಸೊಸೈಟಿದೆಲ್ಲ ಸಾಲ ಮನ್ನಾ ಆಯ್ತಾನೆ. ಐವತ್ತು ಸಾವಿರ ರೂಪಾಯಿ ಸಿದ್ದರಾಮಯ್ಯನವರು ಏನು ತೀರ್ಮಾನ ಮಾಡಿದ್ರು. ಹಂಗೆ ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನುಡಿದಂತ ನಡೆಯುವಂತ ಒಂದು ಸರ್ಕಾರ. ಆದ್ರಿಂದ ಈ ಐದು ಗ್ಯಾರಂಟಿ ನಾನು ಬಿಡಿಸಿ ಗ್ಯಾರಂಟಿ ಬಗ್ಗೆ ಹೇಳ್ಬೇಕಾಗಿಲ್ಲ. ಆದ್ರೆ ಒಂದು ಐದು ಬೆರಳು ಮೊನ್ನೆ ಕಣ್ಣನವ್ರು ಬಂದಿದ್ರು, ನಿಮ್ಮ ಹಿರೇಮಗಳು ಕಣ್ಣನ್ ಅವ್ರು ಹೇಳ್ತಾ ಇದ್ರು. ನಾನೊಂದು ಮಾತು ಹೇಳ್ದೆ, ಐದು ಬೆರಳು ಸೇರಿ ಕೈ ಮುಷ್ಟಿ ಆಯಿತು, ಐದು ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು. ಇದನ್ನ ನೋಡ್ಬಿಟ್ಟು ಕುಮಾರಣ್ಣ ತೆನೆ ಮಹಿಳೆನ ಕಳಿಸ್ಬಿಟ್ಟು ಕಮಲನ ತಪ್ಕೊಂಡು ಹೊಂಟೋದ್ರು. ಅವ್ರೇನ್ ಬೇಕಾದ್ರೂ ಮಾಡ್ಕೊಳ್ಳಿ ಬಿಡಿ. ಆ ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಸೊ ಹಂಗೆ ನಿಮ್ಮ ಮೇಲೆ ನನಗೆ ನಂಬಿಕೆ ಇದೆ, ವಿಶ್ವಾಸ ಇದೆ. ನಮ್ ಕೈ ಹಿಡಿತೀರಿ, ನಮ್ಗೆ ಆಶೀರ್ವಾದ ಮಾಡ್ತೀರಿ, ಇನ್ನ ಸೇವೆಗೆ ಹೆಚ್ಚಿಗೆ ಅವಕಾಶ ಮಾಡ್ತೀರಿ. ನಿಮ್ ಜಿಲ್ಲೆಯಲ್ಲಿ ಒಂದೆಡೆ ಯಾವ್ದಾದ್ರು ಒಬ್ಬ ಅಧಿಕಾರಿ ಕರಪ್ಷನ್ ಅಲ್ಲಿ ಇದ್ದಾರಾ? ನಾ ಸರ್ವೆ ಮಾಡಿಸಿದ್ದೀನಿ. ಉತ್ತಮವಾದಂಥ ಅಧಿಕಾರಿಗಳನ್ನ ನಮ್ಮ ನಿಮ್ಮ ಜಿಲ್ಲೆಯಲ್ಲಿ ಇಟ್ಟಿದ್ದೀವಿ. ಆಡಳಿತ ಉತ್ತಮವಾಗಿದೆ. ಈ ನಿಮ್ಮ ಬದುಕಿನಲ್ಲಿ ಅಸಲು ಮಾಡ್ತಿದ್ವಿ. ನಿಮ್ಮ ಸೇವೆಗೆ ಸರ್ಕಾರ ಬದ್ಧವಾಗಿದೆ. ಮುಂದಕ್ಕೆ ಕೈ ಹಿಡೀರಿ, ಆಶೀರ್ವಾದ ಮಾಡಿ, ನಿಮ್ಮ ಜೊತೆಯಲ್ಲಿ ನಾವಿದ್ದೇವೆ ಅನ್ನೋ ಮಾತನ್ನ ಹೇಳಿ ನಮ್ಮ ಹೋರಾಟ ನಮ್ಮ ಹೋರಾಟ ಕಾಂಗ್ರೆಸ್ ಹೋರಾಟ ಬಡತನದ ವಿರುದ್ಧ ಹೋರಾಟ, ಬಡತನ ವಿರುದ್ಧ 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 ಯುದ್ಧವನ್ನು ಮಾಡ್ತಾ ಇದ್ದೇವೆ. ಆದ್ರಿಂದ ನಮ್ಮ ಕಾಂಗ್ರೆಸ್ ಸರ್ಕಾರದ ಹೋರಾಟ ಬಡವರಿಗೋಸ್ಕರ ಬಡವರಿಗೋಸ್ಕರ. ಹಿಂದೆ ಇಂದಿರಾ ಗಾಂಧಿಯವರು ಕಾಲದಲ್ಲಿ, ದೇವರಾಜ ಕಾಲದಲ್ಲಿ, ಬಂಗಾರಪ್ಪನವರ ಕಾಲದಲ್ಲಿ ಬಡವರಿಗೆ ಮನೆ ಕೊಡೋದು, ಮನೆ ಸೈಟ್ ಕೊಡೋದು, ಜಮೀನು ಕೊಡೋದು. ಮೊನ್ನೆ ಸೋನಿಯಾ ಗಾಂಧಿ ಅವರು ಮನಮೋಹನ್ ಕಾಲದಲ್ಲಿ ಉಚಿತವಾಗಿ ಅಕ್ಕಿ ಕೊಡೋದು, ಸಿದ್ದರಾಮಯ್ಯ ಕಾಲದಲ್ಲಿ ನಾವು ಮಾಡ್ದೋ. ಇಂಥದ್ದು ಒಂದು ಯಾವ್ದಾದ್ರು ಕಾರ್ಯಕ್ರಮವನ್ನ ಬಿಜೆಪಿ ಸರ್ಕಾರದಲ್ಲಿ ಆಯ್ತೇನ್ರಿ? ಒಂದು ಕಾರ್ಯಕ್ರಮ ನಿಮ್ಮ ಹೊಟ್ಟೆ ತುಂಬುವಂತ ಕಾರ್ಯಕ್ರಮ ಆಯ್ತೇನ್ರಿ? ಅದಕ್ಕೋಸ್ಕರ ಆತ್ಮವಿಶ್ವಾಸದಿಂದ ನಿಮ್ಮ ಜೊತೆ ಬಂದು ನಿಮ್ಮಲ್ಲಿ ನಂಬಿಕೊಂಡು ನಾನಿಲ್ಲಿಗೆ ಬಂದಿದ್ದೇವೆ. ನೀವೆಲ್ಲ ಆಶೀರ್ವಾದ ಮಾಡಬೇಕು, ಕೈ ಹಿಡಿಬೇಕು, ಆ ಕೈ ನಿಮ್ಗೆ ಸಹಾಯ ಮಾಡ್ತದೆ ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇದುವರೆಗೆ ಈ ಅದ್ಭುತ ಸಮಾವೇಶವನ್ನ ಕುರಿತು ಮಾತನಾಡಿದಂತಹ ಅತ್ಯಂತ ಕ್ರಿಯಾಶೀಲ ರಾಜಕಾರಣಿ, ಸರ್ಕಾರದ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀಯುತ DK SHIVAKUMAR ಸಾಹೇಬರಿಗೆ ಧನ್ಯವಾದಗಳು. ಬಂಧುಗಳೇ, ಕನ್ನಡ ನಾಡಿನ ಜನತೆಯ ಒಳಿತನ್ನೇ ಉಸಿರಾಗಿಸಿಕೊಂಡಿರುವ, ಬಡ ಜನತೆಯ ಮೇಲೆ ಮಾತ್ರ ಹೃದಯದ ಮಹಾಪೂರವನ್ನೇ ಹರಿಸಿರುವ ಅನ್ನಭಾಗ್ಯ, ಕ್ಷೀರಧಾರೆ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ ಯೋಜನೆ, ಯುವನಿಧಿ ಯೋಜನೆಗಳ ಹರಿಕಾರ, ಸಂವಿಧಾನದ ಸಂರಕ್ಷಕ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.